ಏನು ಹಿಡಿದಿದ್ದೀವಿ ಅದು ಜಯಪ್ರದವಾಗಬೇಕು, ಜಯಗಳಿಸ್ಬೇಕು. ಖಂಡಿತ ಜಯವಾಗ್ತದೆ. ಓಂ ತತ್ಸತ್. ಸರ್ವೇ ಜನ ಸುಖಿನೋ ಭವಂತು. ನಮ್ಮ ಭಾರತೀಯ
ಕುರಿತು ಒಂದೆರಡು ಮಾತನಾಡಲಿದ್ದಾರೆ.
ವಿಶ್ವ ಹಿಂದೂ ಪರಿಷತ್ ಇರ್ಬೋದು, ಪ್ರತಿಯೊಬ್ಬರೂ ಸಹ ಇಲ್ಲಿ ಸಹಕಾರವನ್ನು ಕೊಡ್ತಾ ಇದ್ದೀರಾ. ತಮ್ಮೆಲ್ಲರ ಆತ್ಮ ಅಂತಂದ್ರೆ ನಿಮ್ಮ ಮನೆ ಬರ್ಕೊಟ್ಬಿಡಿ, ಅಷ್ಟೊಂದು ಪ್ರೀತಿ ಇದ್ರೆ. ಅವರನ್ನೇ ಮರೆತು ಅವರ ಎದುರುಗಡೆ ಇವತ್ತು ನಿಂತು ಇಷ್ಟೊಂದು ದುರಹಂಕಾರದ ಪರಮಾವಧಿಯನ್ನು ಮೆರೆದಿರೋದು ಖಂಡಿತ ಒಳ್ಳೆಯ. ಅವಕಾಶ ಸಿಕ್ಕಿರುವಂತದ್ದು ಬ್ರಹ್ಮಪದಂ ತ್ವಂ ಪ್ರವಿಶ ಅಂದ್ರೆ ಆ ಪರಮಾತ್ಮನ ಹೆಸರಿನಲ್ಲಿ ನೀನು ಭಯ ಬಡವರಿಗೆ ರೈತರಿಗೆ ಅನುಕೂಲ ಮಾಡ್ಲಿಕ್ಕೆ ಅಷ್ಟೇ ಹೊರತು ನೀವು ಐಷಾರಾಮಿ ಬಂಗ್ಲೆಗಳನ್ನ ಕಟ್ಕೊಂಡು ನಿಮ್ಮ ಹೋಟ್ಗೋಸ್ಕರ ಬಡವರನ್ನ ಕಿತ್ಕೊಂಡು ತಿನ್ನುವಂಥದ್ದು ಅಥವಾ ನಮ್ಮ ದೇಶದಲ್ಲಿ ಈ ರೀತಿ ದಬ್ಬಾಳಿಕೆಯನ್ನ ಮಾಡುವಂಥದ್ದು ಅಕ್ಷಮ್ಯ ಅಪರಾಧ. ಆಗ ಅದಕ್ಕೆ ತಕ್ಕಂತೆ ನರಕದ ಗತಿಯನ್ನ ಖಂಡಿತ ಅನುಭವಿಸ್ತೇ ಅನುಭವಿಸ್ತೀರ. ವರ್ಷಗಳಲ್ಲಿ ಎಷ್ಟೋ ಜನ ರಾಜರು ದಬ್ಬಾಳಿಕೆಯನ್ನ ಮಾಡಿರಬಹುದು, ಆದ್ರೆ ಅವ್ರು ಯಾರೂ ಸಹ ಈ ರೀತಿ ಜಮೀನುಗಳನ್ನ ಲಕ್ಷಾಂತರ ಎಕರೆಯನ್ನ ಇನ್ನೊಂದು ವರ್ಗದ ಓಲೈಕೆಗೋಸ್ಕರ ಪರಬಾರೆ ಅಥವಾ ವರ್ಗಾವಣೆ ಮಾಡಿರ್ಲಿಲ್ಲ. ಮಾಡಿದ್ರೆ ಇವತ್ತು ನಮಗೊಂದು ತುಂಡು ಜಮೀನು ಸಹ ಸಿಗ್ತಾ ಇರ್ಲಿಲ್ಲ. ಅವರನ್ನೂ ಮೀರಿಸಿದಂತ ಕೆಲಸ ನೀವು ಮಾಡ್ತಿದ್ದೀರ ಅಂದ್ರೆ ನಿಮ್ಗೆ ಯಾವ ಗತಿ ದುರ್ಗತಿ ಬರುತ್ತೆ ಅಂತ ನೀವು ಯೋಚನೆಯನ್ನು ಮಾಡಿ. ಸಣ್ಣ ಒಂದು ಧರಣಿ ಇರ್ಬೋದು, ನಿಮಗೆ ಎಚ್ಚರಿಕೆ ಕೊಡುವಂತ ಧರಣಿ. ಈಗಲೇ ನೀವು ಪರಿವರ್ತನೆ ಆಗಲೆಲ್ಲವೂ ಸಹ ಯಾವ ವಕ್ಫ್ ಬೋರ್ಡ್ ಇರಲಿ ಇನ್ನೊಂದಿರಲಿ.
ಕಿಸಾನರಾಗಿರ್ತಕ್ಕಂಥ ಪರಮ ಪೂಜ್ಯರುಗಳ ಪಾದಾರವಿಂದಗಳಲ್ಲಿ ಭಕ್ತಿಪೂರ್ವಕ ಪ್ರಣಾಮಗಳನ್ನ ಸಲ್ಲಿಸುತ್ತಾ, ಭಾರತೀಯ ಕಿಸಾನ್ ಸಂಘದ ಎಲ್ಲ ಆಸೀನರಾಗಿರ್ತಕ್ಕಂಥ ಹಾಗೂ ಮಾಧ್ಯಮದ ಸ್ನೇಹಿತರೆ, ಆಡಳಿತಾರೂಢ ಪಕ್ಷ ಕಾಂಗ್ರೆಸ್ ಪಕ್ಷ ಯಾವ ರೀತಿ ರೈತರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ಅನ್ನೋದನ್ನ ಕಳೆದ ಕೆಲವು ತಿಂಗಳುಗಳಿಂದ ಇದ್ರ ಬಗ್ಗೆ ಪ್ರಚಾರ ಚರ್ಚೆಗಳು ನಡೀತಾ ಇದೆ. ರಾಜ್ಯದಲ್ಲಿ ಒಂದು ಭ್ರಷ್ಟಾಚಾರ ರಹಿತ ಆಡಳಿತನ ನೀಡ್ತೇವೆ, ಕರ್ನಾಟಕ ರಾಜ್ಯದಲ್ಲಿ ರೈತರ ಪರವಾಗಿ ಆಡಳಿತನ ಕೊಡ್ತೇವೆ, ಕೆಲಸಗಳನ್ನ ಮಾಡ್ತೇವೆ ಅಂತ ಹೇಳಿ ಅಧಿಕಾರದ ಚುಕ್ಕಾಣಿ ಹಿಡಿದಿರ್ತಕ್ಕಂಥ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಮತ್ತು ರಾಜ್ಯದಲ್ಲಿರ್ತಕ್ಕಂಥ ರೈತರು ಇಡೀ ಶಾಪನ ಹಾಕ್ತಾ ಇದ್ದಾರೆ. ಆ ರೀತಿ ಈ ರಾಜ್ಯದ ರೈತರ ಮೇಲೆ ಹೊಟ್ಟೆ, ರೈತರ ಹೊಟ್ಟೆ ಮೇಲೆ ಹೊಡಿತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಎರಡು ತುತ್ತು ಅನ್ನವನ್ನ ಕೊಡ್ತಕ್ಕಂಥ ರೈತ ದೇವರ ಸಮಾನವಾಗಿ ನಾವು ಕಾಣ್ತೇವೆ, ದೇವರ ಸಮಾನವಾಗಿ ಕಾಣ್ತೇವೆ. ಇವತ್ತು ನಾಡಿನ ದೊರೆ, ಈ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಯಾವ ರೀತಿ ಅನಾಹುತಗಳನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ನಮ್ಮ ಮುಖಂಡರು ಮಾತನಾಡಿದ್ರು.
ಇಂದು ಬೆಂಗಳೂರು ಮಹಾನಗರದಲ್ಲಿ ಭಾರತೀಯ ಕಿಸಾನ್ ಸಂಘ ವತಿಯಿಂದ ಈ ರಾಜ್ಯ ಸರ್ಕಾರದ ವಿರುದ್ಧ ಬೃಹತ್ ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ. ರಾಜ್ಯದ ಮೂಲೆ ಮೂಲೆಗಳಿಂದ ರೈತರು ಮತ್ತು ವಿವಿಧ ಸಂಘಟನೆಗಳು ಕೂಡ ಇದರಲ್ಲಿ ಭಾಗವಹಿಸಿದ್ದಾರೆ. ರೈತರ ಪರವಾಗಿರ್ತಕ್ಕಂಥ ಈ ಹೋರಾಟ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಆಗಬೇಕು. ಈ ನಾಡಿನ ರೈತರ ಸಂಕಷ್ಟಕ್ಕೆ ದೂಡಿರ್ತಕ್ಕಂಥ ಈ ದುಷ್ಟ ಕಾಂಗ್ರೆಸ್ ಸರ್ಕಾರ ಅವರು ತೆಗೆದುಕೊಂಡಿರ್ತಕ್ಕಂಥ ನಿರ್ಧಾರ, ಇವತ್ತೇನು ರೈತರುಗಳಿಗೆ ನೋಟಿಸ್ಗಳನ್ನು ಕೊಟ್ಟು, ಮಠಮಾನ್ಯಗಳಿಗೆ, ದೇವಸ್ಥಾನಗಳಿಗೂ ಕೂಡ ನೋಟಿಸ್ ಅನ್ನು ಕೊಟ್ಟು, ಜಮೀರ್ ಅಹಮದ್ ಖಾನ್ ಅವರ ಮುಖೇನ ಇವತ್ತೇನು ಸಿದ್ದರಾಮಯ್ಯನವರು ಒಂದು ರೀತಿ ಸೇಡು ತೀರಿಸ್ಕೊಳ್ತಕ್ಕಂಥ ರೀತಿಯಲ್ಲಿ ಇವತ್ತು ಅವರ ನೋಟಿಸ್ಗಳನ್ನು ಕೊಟ್ಟು ಏನು ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಇದರ ವಿರುದ್ಧ ಭಾರತೀಯ ಜನತಾ ಪಾರ್ಟಿಯು ಕೂಡ ಹೋರಾಟವನ್ನು ಮಾಡ್ತಾ ಇದೆ. ಮುಂದಿನ ಚಳಿಗಾಲದ ಅಧಿವೇಶನದಲ್ಲೂ ಕೂಡ ನಾವು ಇದರ ಬಗ್ಗೆ ಹೋರಾಟವನ್ನು ಮಾಡೋರಿದ್ದೇವೆ, ಚರ್ಚೆ ಮಾಡ್ತೇವೆ. ಇವತ್ತು ಮಾನ್ಯ ಡಿ.ಕೆ. ಶಿವಕುಮಾರ್ ಅವರಿಗೆ ನಾನು ಮಾತನ್ನು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಮಾನ್ಯ ಸಿದ್ದರಾಮಯ್ಯನವರನ್ನು ಕೇಳಿ, ಮಾನ್ಯ ಜಮೀರ್ ಅಹಮದ್ ಕೇಳಿ, ಡಿ.ಕೆ. ಶಿವಕುಮಾರ್ ಅವರೇ, ಜಮೀರ್ ಅಹಮದ್ ಅವರು ಬೀದರು, ಬಿಜಾಪುರ, ಯಾದಗಿರಿ ಎಲ್ಲ ಜಿಲ್ಲೆಗಳಿಗೆ ಪ್ರವಾಸ ಮಾಡಿ, ಜಿಲ್ಲಾಧಿಕಾರಿಗಳ ಸಭೆಯನ್ನ ಮಾಡಿ, ಏಕಾಏಕಿ ರೈತರಿಗೆ ನೋಟಿಸ್ ಕೊಟ್ಟು ಯಾಕೆ ಇವತ್ತು ಕೊಡ್ತಾ ಇದ್ದಾರೆ? ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಪಾರ್ಲಿಮೆಂಟರಿ ಒಂದು ಸಬ್ ಕಮಿಟಿಯನ್ನು ರಚನೆ ಮಾಡಿ, ದೇಶಾದ್ಯಂತ ಅಭಿಪ್ರಾಯಗಳನ್ನು ಸಂಗ್ರಹ ಮಾಡಿ ವಕ್ಫ್ ತಿದ್ದುಪಡಿಯನ್ನು ತರಬೇಕು ಅಂತೇಳಿ ಹೊರಟಿದ್ದಾರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು. ಹಾಗಾಗಿ ಅದರ ಮಧ್ಯೆನೇ, ಅದು ತಿದ್ದುಪಡಿ ಆಗುವ ಮುಂಚಿತವಾಗಿಯೇ ಇವತ್ತು ಜಮೀನುಗಳನ್ನು ಕಿತ್ಕೊಳ್ತಕ್ಕಂಥ ದುಸ್ಸಾಹಸಕ್ಕೆ ಇವತ್ತು ರಾಜ್ಯ ಸರ್ಕಾರ ಕುಮ್ಮಕ್ಕು ನೀಡ್ತಾ ಇದೆ.